ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾರ್ಡ್ನ ನಂಬರ್ ಎರಡನೇ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟದಲ್ಲಿದ್ದು, ಇಲ್ಲಿನ ನಿವಾಸಿಗಳು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸುವಂತಾಗಿದೆ. ಸರಿಯಾಗಿ ರಸ್ತೆ ಇಲ್ಲ, ಕುಡಿಯುವ ನೀರು ಇಲ್ಲ, ವಿದ್ಯುತ್ ಕಂಬಗಳು ಇಲ್ಲ, ಅಗತ್ಯತೆ ಸೌಲಭ್ಯಗಳಿಲ್ಲದೆ ಜನರು ತತ್ತರಿಸಿ ಹೋಗಿದ್ದಾರೆ. ರಸ್ತೆಗಳ ದುಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಗುಂಡಿಗಳಿಂದ ತುಂಬಿವೆ. ಇದರಿಂದಾಗಿ ವಾಹನ ಸಂಚಾರ ಅಷ್ಟೇ ಅಲ್ಲದೆ ಕಾಲ್ನಡಿಗೆಯೂ ಕಷ್ಟಕರವಾಗಿದೆ. ಮಳೆ ಬಂದರೆ ಸಾಕು, ವೃದ್ಧರು ಮಕ್ಕಳು ಹೋಗಬೇಕಾದರೆ ಮೊಳಕಾಲುದ್ದಕ್ಕೂ ನೀರು ನಿಲ್ಲುತ್ತದೆ. ನೀರಿನಲ್ಲಿ ನಡೆದುಕೊಂಡು ಮಕ್ಕಳು ಶಾಲೆಗೆ ಹೋಗುವುದು ಅನಿವಾರ್ಯವಾಗಿದೆ. ಕುಡಿಯುವ ನೀರಿನ ಸಮಸ್ಯೆ ಈ ವಾರ್ಡ್ನ ಪ್ರಮುಖ ತಲೆನೋವುಗಳಲ್ಲಿ ಒಂದಾಗಿದೆ. ಸರಿಯಾದ ನೀರಿನ ಸಂಪರ್ಕವಿಲ್ಲದೆ ನಿವಾಸಿಗಳು ಶುದ್ಧ ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದಾರೆ. ಇನ್ನು ನೀರಿನ ಟ್ಯಾಂಕರ್ ಇದ್ದರೂ ಸರಿಯಾಗಿ ಅದಕ್ಕೆ ಸಂಪರ್ಕವಿಲ್ಲ. ನಮ್ಮ ಜೀವಕ್ಕೆ ಅಪಾಯವಾದರೆ ಅದಕ್ಕೆ ಕಾರಣ ಯಾರು? ಶಾಸಕರ, ಸಚಿವರ, ಅಧಿಕಾರಿಗಳು ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಹೆಸರು?
ಮೊಹಮ್ಮದ್ ಯೂಸುಫ್ ಅಂತ ಹೇಳ್ರಿ.
ಏನ್ ಸಮಸ್ಯೆ ಇದೆ?
ಸರ್, ಇಲ್ಲಿ ಡ್ರೈನೇಜ್ ಇಲ್ರಿ. ಆಮೇಲೆ ಮಳೆ ಬಂದ್ರೆ ನೀರೆಲ್ಲ ಮನೆಗಳಿಗೆ ಹೋಗ್ತಾವ, ಮನೆಗ ಹೋಗ್ತಾವ್ರಿ ನೀರು. ಆ, ಒಟ್ಟ ಕೌನ್ಸಿಲರ್ ಅಂತ ಮನಿ ತನ ಬರಲ್ಲ, ಓಣ್ಯಾಗಂತೂ ಒಟ್ಟ ವಿಸಿಟ್ ಮಾಡಲ್ಲ.
ಬರಲ್ಲ.
ಹಾಗೆ ಐದು ವರ್ಷ ಆಯ್ತು, ಐದು ವರ್ಷದಾಗ ಏನು ಮಾಡಿಲ್ರಿ ಅವ್ರು. ಅದು ಮಾಡೀನಿ ಇದು ಮಾಡೀನಿ ಅಂತ ಹೇಳ್ತಾ ಇದಾರೆ. ಕೇಳಿದ್ರೆ ಅದು ಮಾಡೀನಿ, ಬೋರ್ ನೀರ್ ಹಾಕ್ಸೀನಿ ಅಂತ ಇದ ಹೇಳ್ತಾರ ಅವ್ರು. ಆಮೇಲೆ ಏನ ಕೇಳಕ್ ಹೋದ್ರೆ ಮುನ್ಸಿಪಾಲ್ಟಿ ಫಂಡ್ ಅನುದಾನ ಇಲ್ಲ, ಅಲ್ಲಿ ಅಲ್ಲೇ ಅನುದಾನ ಇಲ್ಲ, ನಾವೇನ್ ಮಾಡ್ಸಮ, ಅಷ್ಟೇ ಐತೆ ಇಷ್ಟೇ ಐತೆ ಅಂತ ಹೇಳ್ತಾ ಇದಾರೆ.
ಇಷ್ಟ ಮಾಡ್ತೀನಿ ಇಷ್ಟ ಮಾಡ್ತೀನಿ ಅಂತ ಹೇಳಿ.
ಎಷ್ಟೇ ಮಾಡಿದ್ದು?
ಇದು ಎರಡನೇ ವಾರ್ಡ್ ರೀ.
ಎರಡನೇ
ಎರಡನೇ ವಾರ್ಡ್. ಯಾರು ಕೌನ್ಸಿಲರ್ ಇಲ್ಲಿ?
ಆ, ಬಸವರಾಜ್ ಭಜಂತ್ರಿ ಅಂತ ಹೇಳಿರಿ.
ನೇತಾಜಿ ನಗರ್.
Netaji Nagar, K G road.
ಅಂದ್ರೆ ಸಮಸ್ಯೆ ಏನು? Drainage problem.
Drainage road ಇಲ್ರಿ, ಸಿ ಸಿ ರೋಡ್ ಇಲ್ಲ. ಆಮೇಲೆ ಎಲ್ಲಾ ಕಡೆ ಪಾರ್ಕಿಂಗ್ ಟೈಲ್ಸ್, ಆಮೇಲೆ ರೋಡ್ ಎಲ್ಲ ಹಾಕ್ತಿದಾರೆ. ಇಲ್ಲಿ ಕೇಳಿದ್ರೆ ರೋಡ್ ಬಜೆಟ್ ಇಲ್ಲ ಅಂತ ಹೇಳ್ತಿದಾರೆ.
ಬಜೆಟ್ ಎಲ್ಲ ಎಲ್ಲ ವಾರ್ಡಿಗೆ ಬಂದದವಲ್ಲ.
ಹೆಂಗೇನ್ರಿ ಅವ್ರು ಕೇಳಿದ್ರೆ ನಮ್ ತಲ್ಲಿ ಬಜೆಟ್ ಇಲ್ಲ, ರೋಡ್.
ಹಾ.
ವೋಟಿಂಗ್ ಲಿಸ್ಟ್ ವೋಟಿಂಗ್ ಮೇಲೆ ಹೋಗ್ತಾರೆ ಅವ್ರು. ಪಬ್ಲಿಕ್ ಎಲ್ಲಿ ಇರ್ತದ, ಯಾರು ವೋಟಿಂಗ್ ಜಾಸ್ತಿ ಆಗ್ತಾರಲ್ಲ ಅಲ್ಲಿ ಅಷ್ಟೇ ಇಂಪ್ರೂವ್ಮೆಂಟ್ ಮಾಡ್ತಾರ.
ಜಾಸ್ತಿ ಆಗಲ್ಲ, ಅಲ್ಲಿ ಅಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾರ ಅಷ್ಟೇ.
ನೀವು ನಾರ್ಮಲ್ ಆಗಿ ನೋಡ್ಬೋದು.
ವಿಶ್ವನಾಥ್, ಏನ್ ಸಮಸ್ಯೆ?
ಇಲ್ಲಿ ರೋಡ್ ಸಮಸ್ಯೆ ಹಾಗೂ ಮತ್ತೆ ಗಟರ್ ಸಮಸ್ಯೆ, ಮತ್ತೆ ಮಳೆ ಬಂದ್ರೆ ರೋಡ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಇಲ್ಲಿ ಲೈಟ್ ಹೊರಗಡೆ ಹೆಣ್ಮಕ್ಳು ರಾತ್ರಿ ಬರ್ಬೇಕಂದ್ರೆ ಲೈಟ್ ಇರಲ್ಲ, ಏನಿರಲ್ಲ. ಹೊರಗಡೆ ರಾತ್ರಿ ತಿರುಗಾಡ್ಬೇಕಂದ್ರೆ ಪ್ರಾಬ್ಲಮ್. ಮತ್ತೆ ಸಣ್ಣ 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 ಹುಡುಗರು ಬೀಳ್ತಾವೆ ಮಳೆ ಬಂದ್ರೆ. ಮತ್ತೆ ಪುರಸಭೆ ಗಾಡಿ ಡಸ್ಟ್ಬಿನ್ ಗಾಡಿನೂ ಬರಲ್ಲ, ಮತ್ತೆ ಗಟರ್ ಕ್ಲೀನ್ ಮಾಡಕ್ಕೂ ಬರಲ್ಲ. ಇವರು ಮುನ್ಸಿಪ ಮುನ್ಸಿಪಾಲ್ಟಿ ಅವರು ಅವ್ರಿಗೆ ಕಂಪ್ಲೇಂಟ್ ಕೂಡ ಹೋದ್ರೆ ಅವ್ರು ಕೇರ್ ಮಾಡೋಲ್ರು.
ಅದು
ಅಧಿಕಾರಿಗಳನ್ನ ಯಾರು ನಾವು ನೋಡಿಲ್ಲ, ಮುಖನೇ ನೋಡಿಲ್ಲ ಅವರು.
ಅಧಿಕಾರಿಗಳು ನೋಡಿಲ್ಲ, ಹೋದ್ರೂ ಸಿಕ್ಕಲ್ಲ.
ಅಲ್ಲಿ ಕೌನ್ಸಿಲರ್ ನೋಡೇ ಇಲ್ಲ ನಾವು. ಅವರು ಎಲೆಕ್ಷನ್ ಐದು ಐದು ವರ್ಷ ಒಮ್ಮೆ ಎಲೆಕ್ಷನ್ ವೋಟಿಂಗ್ ಕೇಳಕ್ ಬರ್ತಾರೆ, ಆಮೇಲೆ ವೋಟಿಂಗ್ ಕೇಳಕ್ಕೆ ಬರಲ್ಲ.
ಪುರಸಭೆಗೆ ಹೋದ್ರೆ ಏನ್ ಏನ್ ಹೇಳ್ತಾರೆ?
ಅವರು ವೋಟಿಂಗ್ ಟೈಮ್ ಏನ್ ಸರ್?
ಪುರಸಭೆಗೆ ಹೋದ್ರೆ ಏನ್ ಹೇಳ್ತಾರೆ?
ಅವರು ಏನು ಮಾಡ್ತೀವಿ, ಅನುದಾನ
ಅನುದಾನ ಬಂದಿಲ್ಲ,
ಅನುದಾನ ಬಂದಿಲ್ಲ ಸರ್, ಯಾರು ಕೇರ್ ಮಾಡ್ಕೊಳ್ಳಲ್ಲ.
ಇಲ್ಲ, ಫಂಡ್ ಇಲ್ಲ ಅಂತ ಹೇಳ್ತಾರೆ.
ಎಲ್ಲಾ ವಾರ್ಡಿಗೆ ಅನುದಾನ ಐತೆ, ನಿಮ್ಮ ವಾರ್ಡಿಗೆ ಯಾಕೆ ಅನುದಾನ ಇಲ್ಲ?
ನಮ್ಮ ಅನುದಾನ
ಹಾ, ಇಲ್ಲ ಅಂತ.
ನಮ್ಮ ವೋಟಿಂಗ್ ಕಡಿಮೆ ಇದೆ, ಮಾಡಿ ಹಂಗ ಮಾಡಿ
ವೋಟಿಂಗ್ ಅಲ್ಲಿ ವೋಟ್ ಕಮ್ಮಿ ಇದೆ,
ವೋಟ್ ಕಮ್ಮಿ ಇದ್ರೆ ಯಾರು
ಹಾ,
ಯಾರು ಕೇರ್ ಮಾಡೋಲ್ರು.
ಮಾಡ್ಬಾರ್ದು
ಮಾಡ್ಬಾರ್ದು ಅಂತ.
ಆ ನಮೂನೆ ಇದೆ.
ಹಾ
ಒಟ್ಟು ಕೇರ್ ಮಾಡೋದಿಲ್ಲ ಸರ್.
ಅಂದ್ರೆ ವೋಟಿಂಗ್ ಎಲ್ಲಿದೆ ಅಲ್ಲಿ ಅಷ್ಟೇ, ಅಲ್ಲಷ್ಟೇ ಮಾಡೋದಂತ.
ಹಾ, ಅಲ್ಲಿ ಅಷ್ಟೇ.
ಅಂದ್ರೆ ಸರ್ಕಾರ ಎಲ್ಲಾ ವಾರ್ಡಿಗೆ ಎಲ್ಲ ಇದಕ್ಕ ಫುಟ್ಪಾತ್, ನೀರಿನ ವ್ಯವಸ್ಥೆ, ಡ್ರೈನೇಜ್ ಎಲ್ಲ ಅನುದಾನ ಕೊಟ್ಟಿದೆ.
ಮೂವತ್ತು ವರ್ಷ ಆಯ್ತು. ಅನುದಾನ ಕೊಟ್ಟಿದ್ದೆ, ಇಲ್ಲಿ ಅನುದಾನ ಕೊಟ್ಟಿಲ್ಲ.
ಹಂಗೆ ಹೆಂಗ
ಹಂಗ್ ಕೊಟ್ಟಿಲ್ಲ ಅಂತಾರೆ ಸರ್.
ವೋಟಿಂಗ್ ಕಡಿಮೆ ಇದೆ ಇಲ್ಲಿ.
ಕೇಳಿದ್ರೆ
ವೋಟಿಂಗ್ ಕಮ್ಮಿ ಇದ್ದದಕ್ಕೆ ನಿಮ್ಗೆ ಇಲ್ಲ,
ವೋಟಿಂಗ್ ಕಡಿಮೆ ಇದೆ.
ಇಲ್ಲ,
ಇಲ್ಲ,
ವೋಟಿಂಗ್ ಜಾಸ್ತಿ ಇದ್ರೆ ನಿಮ್ಗೆ ಎಲ್ಲ ಇದು.
ನಾವು ಮಾಡಿ ಕೊಡ್ ಮಾಡಿ
ನಮ್ಗೆ ಆಗ್ತಿತ್ತು.
ಹಾ ಹಾ.
ಕೊಡ್ತಾ ಅಂತ ಹೇಳ್ತಾರೆ.
ಮತ್ತೆ ಹೆಂಗ್ ತಿರ್ಗಾಡ್ತೀರಿ ಮಳೆ ಗಿಳೆ ಬಂದ್ರೆ? ಇದು
ಹಂಗೆ ತಿರ್ಗಾಡ್ತಿದ್ವಿ. ಇವ್ರು ಏನೆಲ್ಲ ಹೇಳಿದ್ರೆ ಕಂಪ್ಲೇಂಟ್ ಮಾಡಿದ್ರು ಯಾರು ಕೇರ್ ಮಾಡ್ತಾ ಇಲ್ಲ.
ಕೇರ್ ಮಾಡ್ತಾರೆ.
ಹ್ಮ್.
ಮಳೆ ಬಂದರೆ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ಮನೆಯೊಳಗೆ ನುಗ್ಗುತ್ತದೆ. ಇದರಿಂದ ಮನೆಯ ವಸ್ತುಗಳಿಗೆ ಹಾನಿಯಾಗುವುದಲ್ಲದೆ ನೈರ್ಮಲ್ಯದ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ಆದರೆ ನಾವು ಪುರಸಭೆಗೆ ಹೋದರೆ ಅಲ್ಲಿ ನೀವು ಮೇಲ್ಗಡೆ ಹೋಗಿ ಕೇಳಿ ಅಂತಾರೆ, ಮೇಲೆ ಹೋದರೆ ಕೆಳಗಡೆ ಹೋಗಿ ಅಂತಾರೆ. ನಾವು ಯಾರಿಗೆ ಕೇಳೋಣ ಎಂದು ಪ್ರಶ್ನೆ ಆಗಿದೆ ಅಂತ ಹೇಳಿದ್ರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.